ನಮಸ್ಕಾರ ಎಲ್ಲರೂ ಚೆನ್ನಾಗಿದ್ದೀರಾ ದಯವಿಟ್ಟು ನನ್ನ ಕಾಲ ಎರಡು ನಿಮಿಷ ಯಾಕೆ ಅಂದ್ರೆ ನಾನು ದರ್ಶನ್ ಸರ್ ಬಗ್ಗೆ ಮಾತಾಡ್ಬೇಕಾದ ಮಾತ್ರ ಅದನ್ನ ನೀವೆಲ್ಲ ಕೇಳಿಸ್ಕೋಬೇಕು ಸರ್ರು ಕೇಳಿಸ್ಕೋಬೇಕು ಟ್ರೈಲರ್ ಮೈದಾನ ಬರಬೇಕು ಅಂತ ಸದಸ್ಯರು ಹೋದಾಗ ಫಸ್ಟ್ ಹೇಳಿದ್ದು ನನಗೆ ಬೆಳ್ಳಿ ಬರುವ ಹೋಗಿ ನಾವು ಊಟ ಮಾಡ್ತಾ ಒಂದು ಮಾತು ಕೇಳಿದ್ರು ಯಾಕಿರೋ ಬ್ಯಾಟ್ರಿ ಇನ್ನು ರಿಲೀಸ್ ಮಾಡ್ದೆ ಕೂತಿದ್ರೆ ಫಸ್ಟ್ ರಿಲೀಸ್ ಮಾಡಿ ಸಿನಿಮಾ ಅಂತಂದ್ರು ಅವಾಗ ಸರ್ ಥ್ರಿಲ್ಲರ್ ಲಾಂಚ್ ಬರ್ಬೇಕು ನೀವು ಏನೋ ನೀವು ಕರಿಹುದ್ರೆ ಬೇಡ ನಾ ಬರ್ತೀನಿ ನೀವು ಲಾಂಚ್ ಮಾಡಿ ಸಿನಿಮಾ ಅಂತಂದ್ರು ಅದಾದ್ಮೇಲೆ ಮಾಡಿದೆ ನಾನು ಆಲ್ರೆಡಿ ಮಾತಾಡಿದ್ರು ಆಮೇಲೆ ಫೋನ್ ಮಾಡಿದೆ ನಾನು ಮಾಡಿದ ತಕ್ಷಣ ಒಂದೇ ಒಂದು ಮಾತಾಡಿದ್ರು ಹೀರೋ ಯಾವ ಗೇಟ್ ಆದ್ರೂ ಮಾಡಿ ನಾ ಬರ್ತೀನಿ ರಚಿತ ಅವ್ರ ಇದೀರಾ ರಚಿತ ಅವ್ರು ಇದಾರೆ ನೀವಿದ್ದೀರಾ ನೀವ್ ಹೆಬ್ಬ್ರೋಸ್ಕರ ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಅಂತಂದ್ರು ಬಂದಿದ್ದಾರೆ ಅಂಡ್ ಅವರಿಗೆ ನಾವು ಯಾವಾಗಲೂ ಮುನಿಯಾಗಿರ್ತೀವಿ ಸದಾ ಕಾಲ ಬ್ಯೂಟಿಫುಲ್ ಮನಸ್ಸುಗಳನ್ನು ನಡೆದು ಎಲ್ಲಾ ಸಿನಿಮಾಗಳು ನಾವು ಯಾವ ಕಾರ್ಯ ಬರಲ್ಲ ಅಂತ ಬಂದಿಲ್ಲ ಆ ಪ್ರೀತಿ ಆ ವಿಶ್ವಾಸನ ಆ ನಂಬಿಕೆನ ಖಂಡಿತವಾಗಿ ನಾವು ಉಳಿಸ್ಕೊತೀವಿ ಒಂದ್ ಎರಡು ಮಾತು ರಚಿತಾ ಅವರು ಅಫ್ಕೋರ್ಸ್ ಈ ಸಿನಿಮಾಗೆ ನಾವು ಕಿರಿಟ ಇದ್ದಂಗೆ ಅಂತ ಅಂಡ್ ಅದಿತಿ ಪುರೇವ್ ಅವರು ಪೂರ್ಣ ನಾಗ ಮತ್ತೆ ಪೂರ್ಣ ಸುರಾಜ್ ಕೇರ್ಪೇಟೆ ಅಂಡ್ ಮಂಜಣ್ಣ ಮತ್ತೆ ನಮ್ಮ ಚಂದನ್ ಸುರೇಶ್ ಅವರು ಹಾಗೇನೆ ಇಡೀ ಮೀಡಿಯಾ ಆನಂದಡಿ ಎಲ್ಲರೂ ನೆಲೆಸೋತಿ ಹಾಗೆ ಸ್ಪೆಷಲ್ ಗೆಸ್ಟ್ ಆಗಿ ಬಂದಿರೋ ನಮ್ಮ ಧನಂಜಯ ಗೆಳೆಯ ಜೊತೆಗೆ ನಿಂತಿರ್ತಾರೆ ಬೆಂಗಲ್ ಬಾಗಿ ಅವನು ಕೂಡ ಸ್ಪೆಷಲ್ ಥ್ಯಾಂಕ್ಸ್ ಹಾಗೆ ಕಡೆಯದಾಗಿ ಎಲ್ಲರ ಜೊತೆಗೂ ಬೆಂಬಲವಾಗಿ ನಿಂತ್ಕೊಂಡು ಅವರ ಪ್ರಿನ್ಸಿಪಲ್ ಜೊತೆಗೆ ಪಕ್ಕದಲ್ಲೇ ಇರ್ತೀನಿ ನಾನು ಸದಾ ಅಂತ ಬಂದಿದ್ದಾರೆ ಇವತ್ತು ನಾವು ಬರೋವರೆಗೂ ಸರ್ ಬರೋವರೆಗೂ ಮಾತ್ರ ನಮ್ಮ ಪ್ರೋಗ್ರಾಮ್ ಆಗಿತ್ತು ಅದು ಆಗಿತ್ತು ಸರ್ ಬಂದ್ಮೇಲೆ ಅದು ಪ್ರೋಗ್ರಾಮ್ ಡಿ ಪ್ರೋಗ್ರಾಮ್ ಆಗಿದ್ದು ಅದಾಗಲಿ ಸಂತೋಷ ಅವ್ರು ಇದ್ದು ಕೂಡ ಒಂದು ಸೆಲೆಬ್ರೇಷನ್ ಆ ಸೆಲೆಬ್ರೇಷನ್ ಬೇಕು ಅಫ್ಕೋರ್ಸ್ ಇವತ್ತು ಮ್ಯಾಟ್ ನಿಗೆ ದೊಡ್ಡ ಶಕ್ತಿ ಸಿಕ್ಕಿದೆ ಅಫ್ಕೋರ್ಸ್ ಮ್ಯಾಟ್ ಇವತ್ತು ದೊಡ್ಡ ಮಟ್ಟ ಬ್ರೀಚ್ ಆಗಿದೆ ಅವರು ಬಂದಿದ್ರಿಂದ ಅದು ನಿಜ ಅದು ಅದನ್ನ ಸುಳ್ಳಲ್ಲ ಅದು ಅದನ್ನ ಒಪ್ಕೋಬೇಕು ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೋಬೇಕು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಪಾರ್ವತಿ ಅವರು ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡಿದ್ದಾರೆ ಅಂಡ್ ಬಂದವರ ಡೈರೆಕ್ಷನ್ ಅವ್ರಿಬ್ಬರು ಒಳ್ಳೆಯದಾಗಬೇಕು ಇಂಡಸ್ಟ್ರಿ ಕಾಲಿಡ್ತಾ ಇದ್ದಾರೆ ಈ ಸಿನಿಮಾ ಗೆಲ್ಲಿ ಅಂತ ಎಲ್ಲರೂ ಹಾರೈಸಿ ಯಾರು ಸಪೋರ್ಟ್ ಮಾಡಿದ್ರು ಮೀಡಿಯಾದವ್ರಿಗೆ ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ is a